ಸಿದ್ದರಾಮಯ್ಯ ಅವರವರಿಗೆ ನಿಕಾರಾಧಿಕಾರ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ನಿಕಾರಾಧಿಕಾರ ಲೂಟಿ ಮಾಡುವ ಕಾಂಗ್ರೆಸ್ ಸರ್ಕಾರಕ್ಕೆ ನಿಕಾರ ಅಧಿಕಾರ ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಧಿಕಾರ ನಿಕಾರಾಧಿಕಾರ दलितರಿಗೆ ಮೋಸ ಮಾಡುತ್ತಿರುವಂತ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕಾರ ಧಿಕಾರ दलितರ ಹಣವನ್ನು దోಚುವಂತ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕಾರ ಧಿಕಾರ ಮೂಡಾದಲ್ಲಿ ಮುಳುಗಿರುವ ಮುಖ್ಯಮಂತ್ರಿಗಳಿಗೆ ಧಿಕಾರ ಧಿಕಾರ ಬಿಡಿಪಿಎಂಪಿ ಮೂಡಾದಲ್ಲಿ ಮುಳುಗಿರುವ ಮುಖ್ಯಮಂತ್ರಿಗಳಿಗೆ ಧಿಕಾರ ಧಿಕಾರ ಪಾರ್ಲಿಮೆಂಟ್ ಗೆ 10 10 ಲೋಗಾಯೆ ಕರ್ನಾಟಕಕ್ಕೆ मत છોಡಿ ಟೀಕೇ ಬಹಳ ಅಚ್ಚೆ ಆಪೋ ಭ್ರಷ್ಟು ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಧಿಕಾರ ಎಸ್ ಸಿ ಎಸ್ ಟಿ ಹಣ ಲೂಟಿ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕಾರಾಧಿಕಾರ ಎಸ್ ಸಿ ಎಸ್ ಟಿ ದುಡ್ಡನ್ನು ಲೂಟಿ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ ವಾಲ್ಮೀಕಿ ಹಗರಣದಲ್ಲಿ ಭಾಗಿಯಾದ ಮುಖ್ಯಮಂತ್ರಿಗಳಿಗೆ ಧಿಕಾರ ಹಗರಣದಲ್ಲಿ ಭಾಗಿಯಾದ ಮುಖ್ಯಮಂತ್ರಿಗಳಿಗೆ ಕೂಡ ಹಗರಣದ ಫಲಾನುಭವಿಗಳವರಂತ ನೋಡಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ನಿಜವಾದ ಬಣ್ಣ ಬಯಲಾಗಿದೆ ತಮ್ಮಷ್ಟು ತಾವೇ ಬಹಳ ಪ್ರಾಮಾಣಿಕರಂತ ಸೆಲ್ ಸರ್ಟಿಫಿಕೇಟ್ ಕೊಡ್ತಾರೆ ಅವ್ರಿಗೇನು ಇದು ಮೊದಲೇ ಬಾರಿ ಅಲ್ಲ ಬಿಡಿ ಎಲ್ಲಿ ರೀಡ್ಯೂದಲ್ಲಿ ಸಿಕ್ಕಾಕೊಂಡ್ರು ಕಮಿಷನ್ ಮಾಡಿ ಮುಚ್ಚಾಕಿದ್ರು ಈ ಮಧ್ಯೆ ಮಂಡ್ಯದಲ್ಲಿ ಇದೇ ಮೂಡಾದಲ್ಲಿ ಹಗರಣ ಆಯಿತು ಸೈಟ್ಗಳದ್ದು ಆವಾಗ ಸಿ ಬಿ ಕೊಟ್ಟರು ಇದೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಿಬಿಐ ಕೊಟ್ಟರು ಈಗ ಮೈಸೂರಲ್ಲಿ ಆಗ್ತಾ ಇದೆ ಯಾಕೆ ಕೊಡಬಾರ್ದು ಮಂಡ್ಯ ಮೂಡ ಆದರೆ ಸಿಬಿಐ ಕೊಡ್ತೀರಾ ಮೈಸೂರು ಮೂಡ ಆದರೆ ನ್ಯಾಯಾಂಗ ತನಿಖೆ ಕೊಡ್ತಾ ನಿಮಗೆ ಪ್ರಾಮಾಣಿಕತೆ ಇದ್ರೆ ನೀವು ಪ್ರಾಮಾಣಿಕರಿದ್ದರೆ ಇದನ್ನು ಸಿಬಿಐ ಕೊಡಿ ರಾಜೀನಾಮೆ ಕೊಡಿ ಎಲ್ಲಿವರೆಗೂ ತನಿಖೆ ಆಗಲ್ಲ ಅಲ್ಲಿವರೆಗೂ ರಾಜೀನಾಮೆ ಕೊಡಿ ಸಿಬಿಐ ಕೊಡಿ ಯಾಕೆ ಮಂಡ್ಯದಲ್ಲಿ ಅಪೋಸಿಷನ್ ಪಾರ್ಟಿ ಮೇಲೆ ಅಪಾದನೆ ಇತ್ತು ಅದಕ್ಕೆ ಸಿಬಿಐ ಕೊಡ್ತೀರ ಈಗ ನಿಮ್ಮ ಮೇಲೆ ಆಪಾದನೆ ಬಂದಿದೆ ಮುಚ್ಚಿ ಹಾಕೋ ಸಲುವಾಗಿ ಜುಡಿಷಿಯಲ್ ಕಮಿಷನ್ ಯಾವ ಜುಡಿಷಿಯಲ್ ಕಮಿಷನ್ ಇವತ್ತು ಅದನ್ನು ಯಾವ ಹಗರಣ ಹೊರಗೆ ತೆಗೆದಿದೆ ಕರ್ನಾಟಕದಲ್ಲಿ ಇದು ಮುಚ್ಚಿ ಹಾಕೋ ಸಲುವಾಗಿ ಜುಡಿಷಿಯಲ್ ಕಮಿಷನ್ ಮಾಡಿದ್ದಾರೆ ಇವತ್ತು ದಲಿತರ ಹಣವನ್ನು ಆಲ್ಮೀಕಿಯಲ್ಲೂ ಲೂಟ್ ಮಾಡಿದ್ದಾರೆ ಎಸ್ಸಿಪಿ ಟಿಎಸ್ಪಿಯಲ್ಲಿ ಇಪ್ಪತ್ತೈದು ಸಾವಿರ ಕೋಟಿ ಡೈವರ್ಟ್ ಮಾಡಿದ್ದಾರೆ ಇಪ್ಪತ್ತೈದು ಸಾವಿರ ಕೋಟಿ ಡೈವರ್ಟ್ ಮಾಡಿದ್ದಾರೆ ಜನರಲ್ ಫಂಡಿಗೆ ಇದು ದಲಿತ ವಿರೋಧಿ ಸರ್ಕಾರ ಬಹಳ ಸ್ಪಷ್ಟವಾಗಿದೆ ಮೂಡಾದಲ್ಲಿ ಸ್ವಂತ ಸಿಕ್ಕೊಂಡಿದ್ದರಿಂದ ಇಡೀ ಇನ್ನು ಮುಂದಿನ ಮೂರು ವರ್ಷ ಅವರು ತಮ್ಮನ್ನು ಉಳಿಸ್ಕೊಳ್ಳೋ ಪ್ರಯತ್ನ ಮಾಡ್ತಾರೆ ಹೊರತಾಗಿ ಸರಿಗಾರ ಇವತ್ತು ಪ್ರತಿಭಟನೆ ಮಾಡಿದ್ರಲ್ಲ ಅದರ ಮೂಲ ಉದ್ದೇಶ ಅದೇ ಸಿಬಿಐ ಕೊಡಬೇಕು ಅನ್ನೋದು ಆಗ್ರಹ ನಡೆಯು ರಾಜೀನಾಮ್ ಹೊರಗಡೆ ನನ್ನ ವಿಶ್ವೇಶ್ವರ ಹೆಗಡೆ ಅವರು ಪ್ರಸ್ತಾಪ ಮಾಡಿದ್ರು ಈ ಮುಂದಿನ ವಾರ ಅದಕ್ಕೆ ವಿಸ್ತೃತ ಚರ್ಚೆಗೆ ಮತ್ತೆ ನಾವು ಓಕೆ ಗ್ಯಾರಂಟಿ ನ್ಯೂಸ್ ಸುದ್ದಿ ಖಚಿತ ನ್ಯಾಯ ನಿಶ್ಚಿತ